ಎಲ್ಲ ನಮಸ್ಕಾರ. ಸೊ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದಲ್ಲಿ ಸಿಕ್ಕಿದ್ದೀವಿ. ಸೊ ಒಂದೂವರೆ ವರ್ಷದ ಹಿಂದೆ ಈ bhuvanam gaganam ಜರ್ನಿ ಪ್ರಾರಂಭ ಆಗಿದ್ದು ಕಂಠೀರವದಲ್ಲಿ ಆ, ಮುಹೂರ್ತ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಸುದ್ದಿಯಲ್ಲಿ ಇರಲಿಲ್ಲ. ಇಲ್ಲಿ ನಾವು ಆ್ಯಕ್ಚುಲ್ ಪ್ರೆಸ್ ಮೀಟ್ ಮಾಡಬೇಕು ಅನ್ನೋ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ನಮ್ಮ ಜರ್ನಿ ಸುಮಾರು ಎಪ್ಪತ್ತು ಎಪ್ಪತ್ತೈದು ದಿನಗಳ ಕಾಲ ಚಿತ್ರೀಕರಣ. ನಾಳೆಗೆ ಇಲ್ಲಿ ಆ, ಆ, ಕುಂಬಳಕಾಯಿ ಆಗುತ್ತೆ. ನಾಳೆ ಆ, ಸಂಜೆ, ನಾ ನಾಡಿದ್ದು ಬೆಳಗ್ಗೆ, ನಾಳೆ ಸಾಯಂಕಾಲ ಶೂಟಿಂಗ್ ಇದೆ. ನಾಳೆ ನೈಟ್ ಫುಲ್ ಮಾಡ್ತೀವಿ. ನಾಡಿದ್ದು ಈ ಪ್ರಯಾಣ ಎಂಡ್ ಆಗುತ್ತೆ. ಸೊ ನಾಳೆ ಫುಲ್ ಶೂಟಲ್ಲಿರೋದ್ರಿಂದ ಇವತ್ತು ಮಾಡಿ ಮುಗಿಸೋಣ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಇನ್ಮೇಲಿಂದ ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಸೊ ನಮ್ಮ ಸಿನಿಮಾ ಮೇಲೆ ಇರಬೇಕು. ಆಮೇಲೆ ನಮ್ಮ ಸಿನಿಮಾ ತಂಡದ ಮೇಲೆ ಕೂಡ ಇರಬೇಕು ಅನ್ನೋದು ನಮ್ಮ ಆಸೆ. ಸೊ ಮುಂದಿಂದನ್ನು ಸೊ ನಾನು ಏನೇ ಹೇಳಿದರೂ ಕೂಡ ಜಾಸ್ತಿ ಆಗುತ್ತೆ. ಇನ್ನೇನೇ ಹೇಳಬೇಕು ಅಂದರೂ ಕೂಡ ನಮ್ಮ ಇಬ್ಬರು ಹೀರೋಗಳಿದ್ದಾರೆ, ಪ್ರಮೋದ್ ಇದ್ದಾರೆ, ಪೃಥ್ವಿ ಇದ್ದಾರೆ, ನಮ್ಮ ನಿರ್ಮಾಪಕರಿದ್ದಾರೆ, ನಮ್ಮ ಆರ್ಟಿಸ್ಟ್ಗಳಿದ್ದಾರೆ. ಇನ್ನು ಸ್ವಲ್ಪ ಜನ ಮಿಸ್ಸಿಂಗ್ ಇದ್ದಾರೆ. ರೇಚಲ್ ಬರಬೇಕಾಗಿತ್ತು, ಅವ್ರ ಬರ್ತಡೇ ಬಂದಿಲ್ಲ. ಶರತ್ ಸರ್, ಅಚ್ಯುತ್ ಸರ್ ಬರಬೇಕಾಗಿತ್ತು. ನಾವು immediate press press meet arrange ಮಾಡಿದ್ರಿಂದ ಬರೋಕ್ಕಾಗಲಿಲ್ಲ ಅಚ್ಯುತ್ ಕುಮಾರ್ ಸರ್ ಮತ್ತು ಶರತ್ ಲೋಹಿತಾಶ್ವ ಸರ್. ನನ್ನ ತುಂಬ ಜನ ಕಲಾವಿದರು ಇದ್ರಲ್ಲಿ ಮಾ ಇದರಲ್ಲಿ ಮಾಡೋಗಿದ್ದಾರೆ. ಬಟ್ ಎಲ್ಲರೂ ಇನ್ನೊಂದು ಸಾರಿ ನಾನು ಟೀಸರ್ ಅಥವಾ ಟ್ರೈಲರ್ ಟೈಮಲ್ಲಿ ಎಲ್ಲರೂ ಪ್ರತಿಯೊಬ್ಬರನ್ನೂ ಕೂಡ ಕರೆಯೋ ಪ್ರಯತ್ನ ಮಾಡ್ತೀವಿ. ಸೊ ನಮ್ಮ ಈ ಸುದೀರ್ಘ ಪ್ರಯಾಣದಲ್ಲಿ ಸೊ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಮತ್ತು ಪ್ರತಿಯೊಬ್ಬ ಆರ್ಟಿಸ್ಟ್ ಕೂಡ, ಅಂದರೆ ನಮ್ಮ ಸಿನಿಮಾದಲ್ಲಿ ತುಂಬ ಜನ ಆರ್ಟಿಸ್ಟು ಮತ್ತು ಟೆಕ್ನಿಷಿಯನ್ಸು ಟೆಕ್ನಿಷಿಯನ್ಸು ಪಾಲ್ಗೊಂಡಿದ್ದರು. ಸೊ ನಮ್ಮ ಇವರು ಉದಯ್ ಲೀಲಾ ಡಿ ಒ ಪಿ ಆಗಿರ್ಬೋದು, ಕೊರಿಯೋಗ್ರಾಫರ್ಸು ನಮ್ಮ ಭೂಷಣ್ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಫೈಟ್ ಮಾಸ್ಟರ್ ರವಿವರ್ಮ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಅರ್ಜುನ್ ಅವರಾಗಿರ್ಬೋದು, ಅದಾದಮೇಲೆ ನರಸಿಂಹ ಮಾಸ್ಟರ್ ಆಗಿರ್ಬೋದು, ಅದಾದಮೇಲೆ ಸೊ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಈ ಸಿನಿಮಾದಲ್ಲಿ ತುಂಬ ಜನ ಟೆಕ್ನಿಷಿಯನ್ಸು ಒಂದು ದೊಡ್ಡ ಮಟ್ಟದ ಇದನ್ನು ಮಾಡಿ ಹೋಗಿದ್ದಾರೆ, ಕಾಂಟ್ರಿಬ್ಯೂಷನ್ನ ಮಾಡಿದ್ದಾರೆ ಈ ಸಿನಿಮಾಗೆ. ಸೊ ಸಿನಿಮಾ ಸಕ್ಸಸ್ಸಿಗೆ ನಿಮ್ಮ ಪ್ರೀತಿ ಮತ್ತು ವಿಶ್ವಾಸ ಬೇಕು. ಸೊ ಮುಂದಿನದನ್ನು ನಮ್ಮ ಎಲ್ಲ ಟೀಮ್ ಮಾತಾಡ್ತಾರೆ. ಮತ್ತೇನಾದ್ರು ಎಕ್ಸ್ಟ್ರಾ ವಿಷಯ ಇದ್ದರೆ ನಾನು ಆಮೇಲೆ ಮಾತಾಡ್ತೀನಿ. ಸರಿ ಸರ್, ಇದು ಆ್ಯಕ್ಚುಲು ಇಲ್ಲಿ ಇದೊಂದು ಹಳ್ಳಿ. ಸೊ ಇದೊಂದು ಹಳ್ಳಿ ಬ್ಯಾಕ್ಡ್ರಾಪಲ್ಲಿ ಇಲ್ಲೊಂದು ಗಣೇಶೋತ್ಸವ ನಡೀತಾ ಇದೆ. ಶಿಶಿಲೆ ಅಂತ ಒಂದು ಊರು ಇದು. ಆ್ಯಕ್ಚುಲು ಇದು ಕುದುರೆಮುಖ ಬ್ಯಾಕ್ಡ್ರಾಪಲ್ಲಿ ನಡೆಯುವಂಥದ್ದು. ಸೊ ಅಲ್ಲೆಲ್ಲ ಶೂಟ್ ಮಾಡಾಗಿದೆ. ಇದು ಫೈನಲ್ ಕುಂಬಳಕಾಯಿಗೆ ಅಂತ ಬೆಂಗಳೂರಲ್ಲಿ ಇಟ್ಕೊಂಡಿದ್ದೀವಿ, ಎಲ್ಲರನ್ನೂ ಕರೆಸ್ಬೇಕು ಅನ್ನೋ ಉದ್ದೇಶಕ್ಕೆ. ಸೊ ಇಲ್ಲಿ ಒಂದು ಗಣೇಶೋತ್ಸವ ನಡೀತಾ ಇದೆ. ಗಣೇಶೋತ್ಸವದಲ್ಲಿ ನಮ್ಮ ಸಿನಿಮಾದ pruthvi ambar ಅವರ ಇಂಟ್ರಡಕ್ಷನ್ ನಡೀತಾ ಇದೆ. ಸಿನಿಮಾದ ಒಳಗಡೆ ರಾಮ್ ಅನ್ನೋ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ನಡೀತಾ ಇದೆ.
ಏನು ಸರ್?
ಎಷ್ಟು ದಿನ ಶೂಟಿಂಗ್ ಆಗಿದೆ?
Seventy five days.
Shooting ಎಪ್ಪತ್ತೈದು ದಿನ ಆಯಿತು. ಹಾಂ
ಎಲ್ಲೆಲ್ಲಿ ಮಾಡಿದೆ?
ಸರ್, ನಾನು ಸೆವೆಂಟಿ ಫೈವ್ ಡೇಸ್ ಆಗಿದೆ. ಬೆಂಗಳೂರಿಂದ ಸ್ಟಾರ್ಟ್ ಮಾಡಿದ್ದೀವಿ. ಬೆಂಗಳೂರಿಂದ ಸ್ಟಾರ್ಟ್ ಮಾಡಿ ಬೆಂಗಳೂರು, ಮೈಸೂರು, ಅದಾದಮೇಲೆ ಕುದುರೆಮುಖ, ಕುದುರೆಮುಖದಿಂದ ಅದಾದಮೇಲೆ ಮಡಿಕೇರಿ ಮಾಡಿದ್ದೀವಿ.
ಕಳಸ.
ಆಮೇಲೆ ಕಳಸ ಮಾಡಿದ್ದೀವಿ, ಹೊರನಾಡು ಮಾಡಿದ್ದೀವಿ, ಕನ್ಯಾಕುಮಾರಿ ಮಾಡಿದ್ದೀವಿ.
Haveri.
ಸೊ ಕಂಪ್ಲೀಟ್ ಅದೊಂದು ಜರ್ನಿ ಹೆಂಗೆ ಅಂದರೆ, I think ನಾನು ನಾರ್ತ್ ಕರ್ನಾಟಕ ಸ್ವಲ್ಪ ಭಾಗ ಬಿಟ್ಟು ಮಲೆನಾಡಲ್ಲಿ ಎಲ್ಲಿ ಮಾಡಿಲ್ಲ ಅಂತ ಹುಡುಕ್ಬೇಕಾಗಿದೆ ಅದಕ್ಕೆ.
ಹಾವೇರಿ.
ಸೊ ಕಂಪ್ಲೀಟ್ ಅಷ್ಟು ಇದರನ್ನು ಮಾಡಿದ್ದೀವಿ.